Hi all, welcome back to my YouTube channel. ಇವತ್ತು ನಾನು ಎಲ್ರಿಗೂ ಒಂದು ಒಳ್ಳೆ ಮನೆ ಮದ್ದನ್ನು ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ಕಿಡ್ನಿ ಸ್ಟೋನ್ ಅನ್ನೋದು ತುಂಬಾ ಕಾಮನ್ ಆಗಿಬಿಟ್ಟಿದೆ ಎಲ್ಲರಿಗೂ. ಹಾಗೆ ನಮ್ಮ ಮನೆ ಮದ್ದು ಅಂದರೆ ನಮ್ಮ ಸುತ್ತಮುತ್ತಲು ಇರುವಂಥ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮನೆ ಮದ್ದುಗಳನ್ನ ತಯಾರು ಮಾಡ್ಕೊಳ್ಳೋದು ಅನ್ನೋದಕ್ಕೆ ಇದು ಕೂಡ ಒಂದು. ಇದು ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ, ಹಳ್ಳಿಗಳ ಕಡೆ ತುಂಬ ಈಸಿಯಾಗಿ ಸಿಗುವಂಥ ಗಿಡ ಬಾಳೆ ಗಿಡ ಎಲ್ರಿಗೂ ಗೊತ್ತೇ ಇದೆ. ಬಾಳೆ ಗಿಡದಲ್ಲಿ ಯಾವ ರೀತಿ ನಾವು ಕಿಡ್ನಿ ಸ್ಟೋನಿಗೆ ಒಂದು ಅತ್ಯಂತ ಉಪಯುಕ್ತವಾದಂಥ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೆಮಿಡಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಇದ್ದೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾವ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂದರೆ, ಒಂದು ಕಾಯಿ ಇಲ್ಲದೆ ಇರುವಂತಹ ಬಾಳೆ ಗಿಡನ, ಬಾಳೆ ಕಂದನ್ನು ನೋಡ್ಕೋಬೇಕು. ಆಲ್ರೆಡಿ ಗೊನೆ ತೆಗ್ದಿರುವಂಥದ್ದನ್ನು ಅದರಲ್ಲಿ ಒಂದು ಎರಡು ಅಡಿಯಷ್ಟು ದಿಂಡನ್ನು ಬಿಟ್ಟು, ಕಾಂಡನ ಬಿಟ್ಟು ಕಟ್ ಮಾಡ್ಕೋಬೇಕು ಈ ಥರ ಮೇಲ್ಗಡೆ. ಆಮೇಲೆ ಅದು ಎಷ್ಟು ಇದೆ ಅಂದರೆ ನೋಡ್ಕೊಳ್ಳಿ, ಎಷ್ಟುವರೆಗೂ ಚೆನ್ನಾಗಿದೆ ಅದನ್ನ ನೋಡಿಕೊಂಡು ಒಳ್ಳೆ ರೀತಿ ಇರೋದನ್ನ ಈ ರೀತಿ ಅದ್ರ ಮೇಲೆ ನೀಟಾಗಿ ಒಂದು ಅರ್ಥವಾಗಿರುವಂಥ ಒಂದು ಚಾಕುನೋ ಅಥವಾ ಒಂದು ಕುಡ್ಲನ್ನು ತಗೊಂಡು, ನಮ್ಮ ಕಡೆ ಕುಡ್ಲು ಅಂತ ಹೇಳ್ತೀವಿ, ಕುಡುಗೋಲು ಅಂತಲೂ ಕರೀತಾರೆ, ಅದು ತಗೊಂಡು ಈ ಥರ ಒಂದು ಹೋಲ್ ಮಾಡ್ಕೋಬೇಕು. ಅದರಲ್ಲಿ ಒಂದು ನೀಟಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಅದು ಎಷ್ಟು ತೆಳುವಾಗಿ ತಕ್ಕೊಂತೀರಾ ಅದು ಒಳ್ಳೆಯದು. ಮತ್ತು ಒಂದು ಸ್ವಲ್ಪ ಆಳವಾಗಿ ಕೂಡ ಇರಬೇಕು ಅದು. ಆ ಥರ ಇದ್ದಾಗ ಅದರಲ್ಲಿ ನೀಟಾಗಿ ಅದ್ರಲ್ಲಿ ಬರುವಂಥ ಬಾಳೆಕಂದಿನ ರಸ ಏನು ಹೇಳ್ತೀವಿ ಅದು ತುಂಬ ಚೆನ್ನಾಗಿ ಶೇಖರಣೆ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ನನ್ನ ತಮ್ಮ ನೀಟಾಗೆಲ್ಲ ತೆಗೆದು ತೋರಿಸ್ತಿದ್ದಾನೆ. ಅದರೊಳಗಡೆ ಇರುವಂಥ ಒಳಗಡೆ ಇರೋ ಬಾಳೆಕಂದಿಂದು ಲೇಯರ್ಗಳೇನಿರ್ತವೆ ಅದನ್ನು ತಕ್ಕೊಂಡು ಹೊರಗಡೆ ಅದು ಒಂದು ಲೇಯರ್ ಬಿಟ್ಕೊಂಡ್ರು ಪರವಾಗಿಲ್ಲ. ಇದನ್ನ ನಾವೀಗ ಏನು ಮಾಡ್ತೀವಿ ಅಂತ ಅಂದರೆ, ಈ ಥರ ಹೋಲ್ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ನೀಟಾಗಿ ಒಂದು ಬಾಳೆ ಎಲೆನ ತೆಗೆದು ಅದನ್ನು ಕಟ್ ಮಾಡಿ ಅದನ್ನು ಹಾಗೆ ಅದ್ರ ಮೇಲೆ ನೀಟಾಗಿ ಮುಚ್ತೀವಿ. ಯಾವುದೇ ರೀತಿ ಧೂಳಾಗಲಿ ಅಥವಾ ಕಸ ಅದೆಲ್ಲ ಬೀಳಬಾರ್ದು ಅದರಲ್ಲಿ ಅನ್ನೋ ಒಂದು ಕಾರಣಕ್ಕೆ ನೀಟಾಗಿ ಅದನ್ನು ಮುಚ್ಚೋದು. ಇದರಲ್ಲಿ ನನ್ನ ತಮ್ಮ ನಾಲ್ಕು ಚಿಕ್ಕ ಚಿಕ್ಕ ಕಡ್ಡಿಗಳನ್ನ ಯೂಸ್ ಮಾಡ್ತಿದ್ದಾನೆ. ಅಂದರೆ ಅದನ್ನು ಆ ಬಾಳೆ ಎಲೆ ಏನು ಮುಚ್ತಾ ಇದ್ದೀವಿ ಅದು ಬಿದ್ದೋಗ್ಬಾರ್ದು ಅಂತ ಹೇಳಿ ಒಂದು ನಾಲ್ಕು ಕಡ್ಡಿಗಳನ್ನ ತಗೊಂಡು ಅದರಲ್ಲಿ ನೀಟಾಗಿ ಕವರ್ ಮಾಡಿ ಬೇರೆ ಏನು ಧೂಳಾಗಲಿ ಅಥವಾ ಕಸ ಕಡ್ಡಿ ಏನು ಬೀಳ್ದಿರೋ ಥರ ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಈ ಥರ ಚುಚ್ಕೊತಿದ್ದೀವಿ.
ಬಾಳೆ ಗಿಡದಲ್ಲಿರುವಂತಹ ಔಷಧಿ ಗುಣಗಳಿಂದ ಕೇವಲ ಕಿಡ್ನಿ ಸ್ಟೋನ್ ಮಾತ್ರ ಅಲ್ಲ, ವೆಯ್ಟ್ ಲಾಸ್ಗೆ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಯಾರಾದರೂ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ದರೆ ಅವರು ಪ್ರತಿದಿನ ಇದನ್ನು ತಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಇದನ್ನು ನಾವು ಸಂಜೆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ನಾಳೆ ಬೆಳಿಗ್ಗೆವರೆಗೂ ಅದು ನಿಧಾನವಾಗಿ ಆ ನೀರನ್ನೋದು ಶೇಖರಣೆ ಆಗುತ್ತೆ. ನಿನ್ನೆ ಸಂಜೆ ನಾವು ಎಲ್ಲ ಇದು ಮಾಡಿಟ್ಟೋಗಿದ್ದು, ಇವತ್ತು ಬೆಳಿಗ್ಗೆ ಬಂದು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀವಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅದರಲ್ಲಿ ಪೂರ್ತಿಯಾಗಿ ಅದು ರಸ ಏನು ಬಾಳೆಕಂದಿನ ರಸ ಪೂರ್ತಿಯಾಗಿ ಶೇಖರಣೆ ಆಗಿದೆ. ಇದಕ್ಕೆ ನೀವು ಬೇಕಿದ್ರೆ ಜೀರಿಗೆ, ಮೆಣಸು ಇದನ್ನು ಕೂಡ ಹಾಕೋಬೋದು. ಇಲ್ಲ ಹಾಗೆ ಕುಡಿತೀನಿ ಅಂದರೂ ಕೂಡ ಅದು ಸೇಮ್ ನೀರಿನ ಥರನೇ ಇರುತ್ತೆ, ಟೇಸ್ಟ್ ಏನು ಇರೋದಿಲ್ಲ, ಯಾವುದೇ ಸ್ಮೆಲ್ ಆಗಲಿ ಟೇಸ್ಟ್ ಆಗಲಿ ನಿಮಗೆ ಗೊತ್ತಾಗೋದಿಲ್ಲ. ಹಾಗೆ ಯಾವುದೇ ರೀತಿಯಾದಂಥ ಕಹಿ ಅಥವಾ ಬೇರೆ ರೀತಿ ಇದು ಅನ್ಸೋದಿಲ್ಲ, ಆರಾಮಾಗಿ ನೀರಿನ ಥರ ಕೂಡ ಕುಡಿಬೋದು. ಇದನ್ನ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅದು ಅಂದರೆ, ನೀವು ಹಾಗೆ ಕುಡಿಯೋಕ್ಕಾಗಲ್ಲ ಅಂದರೂ ಕೂಡ ಅದನ್ನ ಸ್ವಲ್ಪ ಜರಡಿ ಕೂಡ ಇಟ್ಕೊಂಡು ನೀವು ಕುಡಿಬೋದು. ಬಟ್ ಯಾವುದೇ ರೀತಿಯಾದಂಥ ಟೇಸ್ಟಲ್ಲಿ ವ್ಯತ್ಯಾಸ ಇರೋದಿಲ್ಲ, ನೀರಿನ ರೀತಿನೇ ಇರುತ್ತೆ ಅದು. ಸಾವಿರಾರು ರೂಪಾಯಿ ಕೊಟ್ಟು ಹಾಸ್ಪಿಟಲ್ನಲ್ಲಿ ಮಾತ್ರೆ, ಇಂಜೆಕ್ಷನ್ನು ಅಂತೇಳಿ ಖರ್ಚು ಮಾಡೋದಕ್ಕಿಂತ ನ್ಯಾಚುರಲ್ ಆಗಿ ಸಿಗುವಂತಹ ಇಂಥ ವಸ್ತುಗಳ ಉಪಯೋಗ ಪಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮಾತ್ರೆ ತೊಗೊಂಡು ತೊಗೊಂಡು ಸಾಕಾಗಿರೋರಿಗೆಲ್ಲ ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಇನ್ನಷ್ಟು ಯೂಸ್ಫುಲ್ ವಿಡಿಯೋಗಳನ್ನ ತಗೊಂಡು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಒಂದು ಕಣ್ಣಿಟ್ಟಿರಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ಮನೆ ಮದ್ದಿನ ಬಗ್ಗೆ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಖಂಡಿತವಾಗ್ಲೂ ಅದ್ರ ಮೇಲೆ ನಾನು ಒಂದು ವಿಡಿಯೋನ ಮಾಡಿ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Thank you for watching. ಆದಷ್ಟು ಈ ವಿಡಿಯೋನ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರಿಗೆಲ್ಲರಿಗೂ ಶೇರ್ನ ಮಾಡಿ, ಲೈಕ್ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ.